ಗೌಡ್ರು ನಮಸ್ಕಾರ ರೀ, MTV ಇಂದ ಮಾತಾಡ್ತಾ ಇರೋದ್ರಿ.
ನಮಸ್ಕಾರ ನಮಸ್ಕಾರ ಮಹೇಶಣ್ಣ, ಹೇಳ್ರಿ.
ಏನಿಲ್ರಿ ಗೌಡ್ರಿ, ಈಗ ಇನ್ನೊಂದು ಏನಾಗಿದೆ ಅಂದ್ರೆ ಕಲಿಕೇರಿಯಿಂದ ಬೆಕ್ನಾಳ ಮಾರ್ಗಕ್ಕೆ ಹೋಗ್ತಕ್ಕಂಥ ರಸ್ತೆ ತುಂಬಾ ಹದಗೆಟ್ಟಿದೆ, ಜನರಿಗೆ ಭಾಳ ತೊಂದರೆ ಆಗ್ತಾ ಇದೆ.
ಹೌದು ಹೌದು ಹೌದು.
ಸುಮಾರು ಜನರು PW ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಅಧಿಕಾರಿಗಳು ಈ ಕಡೆ ಕ್ಯಾರೆ ಅಂತ ಇಲ್ಲ. ತಾವು ಜನಪ್ರತಿನಿಧಿಗಳು ಈ ಒಂದು ರಸ್ತೆ ಕುರಿತು ಏನ್ ಹೇಳ್ತೀರಾ?
ಸರ್, ಅದು ಭಾಳ ಹಾಳಾಗಿದ್ದು ಕೆಟ್ಟಿದ್ದಂತೂ ನಿಜ ಅದ. ಅದನ್ನ ಮಾಡಿಸ್ಬೇಕನ್ನಂತ ಪ್ರಯತ್ನದಾಗ ಅದೀನಿ. ಈಗೇನದ, ನಾಳೆ PWD ನಮ್ಮ AW ಕಳಿಸಿ ಟೆಂಪ್ರರಿ ಏನ್ ಮಾಡಕ್ ಸಾಧ್ಯದ ಮಾಡಕ್ ಹೇಳ್ತೀನಿ. ಆದ್ರ ಶೀಘ್ರದಾಗ ಅದು ರಸ್ತೆ ನಿರ್ಮಾಣ ಮಾಡುವಂತ ಕೆಲಸ ಮಾಡ್ತೀನಿ.
ಇನ್ನೊಂದು ಗೌಡ್ರೆ, ಇನ್ನೊಂದು ಕಲಿಕೇರಿಯಿಂದ ಪೀರಾಪುರ ಮಾರ್ಗವರೆಗೆ ಕಂಪ್ಲೀಟ್ ಆಗಿ ರಸ್ತೆ ಆಗಿದೆ, ಟೆಂಡರ್ ಆಗಿದೆ ಅಂತಾರ, ಅಥವಾ ಯಾವ ಕಾರಣಕ್ಕೆ ಆಗಿದೆಯೋ ಅಥವಾ ಇಲ್ಲ ಗೌಡ್ರೆ?
ಇಲ್ಲ ಇಲ್ರಿ, ಸುಮ್ನೆ ಸುಳ್ಳು ಹೇಳಕ್ ಆಗುದಿಲ್ಲ. ಅದೇನ ಇಲ್ಲ.
ಇಲ್ಲ ಜನರೇ
ಈ ರಸ್ತೆ ಮಾತ್ರ ನಾನು ಅದನ್ನ ನನಗೂ ಮಾಡಿಸ್ಬೇಕನ್ನಂತ ಇದು ಐತಿ.
ಹಾ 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 ಗೌಡ್ರಿ.
ಪ್ರಯತ್ನದಾಗ ಅದೇನ್ರಿ, ಕನ್ವಿನ್ಸ್ ಮಾಡೀನಿ ಸಚಿವರಿಗೆ.
ಹಾ ರೀ.
ಈಗ ಏನಾರ ಅನುದಾನ ಬತ್ತಂದ್ರ ಮಾಡ್ಕೊಡ್ತೀನಿ.
ಸರಿ ಗೌಡ್ರಿ, ಇನ್ನೊಂದು ಕಲಿಕೇರಿಯಿಂದ ಬೆಕ್ನಾಳ್ ಮಾರ್ಗಕ್ಕೆ ಹೋಗ್ತಕ್ಕಂಥ ರಸ್ತೆ ಸೋಮನಗೌಡರ ಫೀಲ್ಡ್ ಅಲ್ಲಿ ಟೆಂಡರ್ ಆಗಿದೆ, ಆದ್ರೆ ಅದಕ್ಕೆ ಅನುದಾನ ಇನ್ನೂ ಬಿಡುಗಡೆ ಆಗಿಲ್ಲ ಅಂತ ಜನ ಮಾತನಾಡ್ತಾ ಇದ್ದಾರೆ.
ಸುಳ್ಳ್ರಿ, ಯಾವ ಟೆಂಡರ್ ಇಲ್ಲ ಏನಿಲ್ಲ. ಅಸ್ಕಿಯಿಂದ ಆ ಕಡೆದು 3 ಅದು ಇತ್ತದು.
ಬೆಕ್ನಾಳ್ ಟು ಅಸ್ಕಿ ಆಗಿದೆ, ಆಗಿದೆ, ಕಂಪ್ಲೀಟ್ ಆಗಿದೆ.
ಅದನ್ನು ಮಾಡಿಸಿದೀನಿ.
ಹಾ ರೀ.
ಆದ್ರೆ ಇದು ಯಾವ್ದು ಟೆಂಡರ್ ಇಲ್ಲ ಏನಿಲ್ಲ, ಆಗ್ಬೇಕು ಅಷ್ಟೇ ರೀ.
Thank you ಗೌಡ್ರ, ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರ ನಮಸ್ಕಾರ.